RCB RCB RCB
RCB RCB RCB RCB RCB RCB RCB
Okay ಯಾರು ಮಾತಾಡ್ತೀರಾ? ಮಾತಾಡ್ತೀರಾ?
ಗೆದ್ದೆ ಗೆಲ್ತೀವಿ.
ಹಾ.
ಎರಡು ಮ್ಯಾಚ್ ಗೆದ್ದಿದೀವಿ ಆಲ್ರೆಡಿ. ಎಲ್ಲರೂ ಅವ್ರ ಫಾರ್ಮಲ್ಲಿ ಇದ್ದಾರೆ, ಟೀಮಲ್ಲಿ ಇರೋ ಪ್ಲೇಯರ್ಸ್ ಎಲ್ಲರೂ. ಇವತ್ತು ಗೆದ್ದೆ ಗೆಲ್ತೀವಿ, ಜಿ ಟಿ ಹೊಡೆದೇ ಹೊಡಿತೀವಿ. ಜೈ ಆರ್ ಸಿ ಬಿ.
ಎಸ್. ಮೇಡಮ್, ಯಾರು ಫ್ಯಾನ್ ಹೇಳಿ ನೀವು? ವಿರಾಟ್ ಕೊಹ್ಲಿ ಫ್ಯಾನಾ? ಎಷ್ಟು ಖುಷಿ ಕೊಡ್ತಿದ್ದೀವಿ ಅದನ್ನ ಮ್ಯಾಚ್ ನೋಡೋದಕ್ಕೆ? ತುಂಬ ಖುಷಿ ಇದೆಯಾ? ವಿನ್ ಆಗ್ತಾರೆ ಪಕ್ಕ. ಮೇಡಮ್ ಹೇಳಿ, ನೀವು ಮ್ಯಾಚ್ ನೋಡೋಕೆ ಬಂದಿದ್ದೀರಿ, ಎಷ್ಟು ಖುಷಿ ಕೊಡ್ತಿದೆ? ತುಂಬ ಖುಷಿ ಇದೆಯಾ? ಗೆಲ್ತಾರ ಇವತ್ತು? ಮಾತಾಡ್ಬೇಕು ನೀವು, ಆರ್ ಸಿ ಬಿ ಫ್ಯಾನ್ ಆಗ್ಬಿಟ್ಟು ಫುಲ್ ಜೋಶಲ್ಲಿ ಮಾತಾಡ್ಬೇಕು. ಓಕೆ, ಎಲ್ಲರೂ ಒಂದ್ಸರಿ ಜೋರಾಗಿ ಚಿಯರ್ ಮಾಡಿ. ಜೈ ಆರ್ ಸಿ ಬಿ. ಹೇಳಿ, ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ, ಏನು ಹೇಳ್ತೀರಿ?
ಇಲ್ಲ ಸರ್, ಟಿಕೆಟ್ ಇಲ್ಲ. ಆದ್ರೆ ಏನಿಲ್ಲ, ನಂಬಿಕೆ ಇದೆ ನಮ್ಮ ಆರ್ ಸಿ ಬಿ ಮೇಲೆ. ನಾವು ಫುಲ್ ಶೇರ್ ಮಾಡೋಕ್ಕೆ ಇದೀವಿ. ಸೋತ್ರು ಹೇಳೋದೊಂದೇ, ಈ ಸಲ ಕಪ್ ನಮ್ಮದೇ.
ಓಕೆ.